ಭವಿಷ್ಯದ ಬಗ್ಗೆ ಹೆಚ್ಚಾಗಿ ಚಿಂತಿಸಬೇಡಿ, ವರ್ತಮಾನದಲ್ಲಿ ಜೀವಿಸಿ. ವರ್ತಮಾನದಲ್ಲಿ ನಮ್ಮ ಕರ್ತವ್ಯವನ್ನು ನಾವು ಕರೆಕ್ಟಾಗಿ ನಿಭಾಯಿಸಿದ್ದೀವಿ ಅಂತ ಹೇಳೋದಾದರೆ ನಮ್ಮ ಭವಿಷ್ಯ ಅತ್ಯುತ್ತಮವಾಗಿರುತ್ತೆ ಅನ್ನೋದೇ ಭಗವದ್ಗೀತೆಯ ನಂಬಿಕೆ. ಒಂದು ಬಾರಿ ಅರ್ಜುನನು ಶ್ರೀಕೃಷ್ಣನನ್ನು ಕೇಳುತ್ತಾನೆ, ಎಲ್ಲವೂ ಹಣೆ ಬರಹದಲ್ಲಿ ಬರೆದಿದ್ದರೆ ಪ್ರಯತ್ನಪಟ್ಟು ಫಲವೇನು ಎಂದು. ಆಗ ಶ್ರೀಕೃಷ್ಣವನು ಉತ್ತರಿಸುತ್ತಾನೆ, ಯಾರಿಗೆ ಗೊತ್ತು ಪ್ರಯತ್ನ ಪಟ್ಟರೆ ಸಿಗುತ್ತದೆ ಎಂದು ನಮ್ಮ ಹಣೆ ಬರಹದಲ್ಲಿ ಬರೆದಿದ್ದರೆ? ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಅಂತ. ಪ್ರಯತ್ನ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಅಂತ. ನಮ್ಮ ಕರ್ತವ್ಯನ ನಾವು ಕರೆಕ್ಟಾಗಿ ನಿಭಾಯಿಸ್ತಾ ಹೋಗೋಣ. ಆದದ್ದೆಲ್ಲ ಒಳ್ಳೆಯದಕ್ಕೆ ಆಗಲಿದೆ, ಆಗಲಿರೋದು ಅದು ಒಳ್ಳೆಯದೇ ಆಗಲಿದೆ ಅಂತ ಮಾಡ್ತಾ ಹೋಗೋಣ. ಇಂದಲ್ಲ ನಾಳೆ ಲೇಟಾಗಿ ಕೊಟ್ಟರು ಪರಮಾತ್ಮ ಒಳ್ಳೆಯದನ್ನೇ ಮಾಡುತ್ತಾನೆ. ಒಮ್ಮೆ ನಾರದರು ಶ್ರೀಕೃಷ್ಣ ಪರಮಾತ್ಮನನ್ನು ಕೇಳಿದರಂತೆ, ಈ ಪ್ರಪಂಚದಲ್ಲಿ ಎಲ್ಲರೂ ದುಃಖಿಗಳಂತೆ ಏಕೆ ಎಂದು. ಆಗ ಶ್ರೀಕೃಷ್ಣ ಪರಮಾತ್ಮನು ಮುಗುಳು ನಗುತ್ತಾ ಹೇಳಿದರಂತೆ, ಸುಖ ಎಲ್ಲರ ಬಳಿಯೂ ಇದೆ, ಎಲ್ಲರ ಮನೆಯಲ್ಲೂ ಇದೆ, ಎಲ್ಲರ ಮನಸ್ಸಿನಲ್ಲೂ ಇದೆ. ಆದರೆ ಎಲ್ಲರೂ ಇನ್ನೊಬ್ಬರ ಸಂತೋಷದಿಂದ ದುಃಖಿಗಳಾಗಿದ್ದಾರೆ ಅಷ್ಟೇ ಎಂದು. ಇದರ ಅರ್ಥ ಎಷ್ಟು ಚೆಂದ ಇದೆ. ನಾವು ಬೇರೆಯವ್ರ ಸುಖನ ಕಂಪ್ಯಾರಿಸನ್ ಮಾಡಿಕೊಂಡು ಅವ್ರ ಮನೇಲಿ ಸುಖ ಇದೆ, ಅವ್ರ ಮನೇಲಿ ಅದಿದೆ, ಅವ್ರ ಮನೇಲಿ ಇದಿದೆ ಅಂತ ನಾವು ಕಂಪ್ಯಾರಿಸನ್ ಮಾಡಿಕೊಂಡು ನಮ್ಮ ಸುಖನ ನಾವು ಕಳ್ಕೊತಾ ಇದ್ದೀವಿ. ನಾವು ನೆಮ್ಮದಿ ಯಾವುದೇ ವಸ್ತು ಹಣದಿಂದ ಬರುವುದಿಲ್ಲ, ನಮ್ಮ ಆಲೋಚನೆ ಮತ್ತು ಮನಸ್ಸಿನಲ್ಲಿ ಇರುತ್ತದೆ. ನಮ್ಮ ಮನಸ್ಸು ಯಾವುದ್ರ ಬಗ್ಗೆ ಹೆಚ್ಚಾಗಿ ಆಲೋಚನೆ ಮಾಡ್ತಾ ಇರುತ್ತೋ ನಮ್ಮ ಕಣ್ಮುಂದೆ ಅದೇ ನಡೆಯುತ್ತೆ ಅನ್ನೋದೇ ನಮ್ಮ ನನ್ನ ನಂಬಿಕೆ. ಕಷ್ಟಪಡದೆ ಸಿಕ್ಕ ಫಲ ಎಂದಿಗೂ ಸುಖ ಕೊಡುವುದಿಲ್ಲ. ಸುಖವನ್ನು ಕಷ್ಟಪಡುವುದರಲ್ಲಿ ಹುಡುಕಿ. ಹಾಗೆ ಸ್ನಾನ ದೇಹವನ್ನು, ಧ್ಯಾನ ಮನಸ್ಸನ್ನು, ದಾನ ಧನವನ್ನು, ಯೋಗ ಜೀವನವನ್ನು, ಪ್ರಾರ್ಥನೆ ಆತ್ಮವನ್ನು, ವ್ರತ ಆರೋಗ್ಯವನ್ನು, ಕ್ಷಮೆ ಸಂಬಂಧಗಳನ್ನು, ಪರೋಪಕಾರವನ್ನು, ಅದೃಷ್ಟವನ್ನು ಪವಿತ್ರಗೊಳಿಸುತ್ತದೆ. ಈ ಸಾಲು ಎಷ್ಟು ಚೆನ್ನಾಗಿದೆ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ಸ್ನಾನ ದೇಹವನ್ನು ಶುಚಿಗೊಳಿಸುತ್ತದೆ, ಧ್ಯಾನ ಮನಸ್ಸನ್ನು ಶುಚಿಗೊಳಿಸುತ್ತದೆ, ದಾನ ಧನವನ್ನು ಶುಚಿಗೊಳಿಸುತ್ತದೆ, ಯೋಗ ಜೀವನವನ್ನು ಶುಚಿಗೊಳಿಸುತ್ತದೆ, ಪ್ರಾರ್ಥನೆ ಆತ್ಮವನ್ನು ಶುಚಿಗೊಳಿಸುತ್ತದೆ, ವ್ರತ ಆರೋಗ್ಯವನ್ನು ಶುಚಿಗೊಳಿಸುತ್ತದೆ, ಕ್ಷಮೆ ಸಂಬಂಧಗಳನ್ನು ಬೆರೆಯುವಂತೆ ಮಾಡುತ್ತೆ. ಇದೆಷ್ಟು ಪವಿತ್ರವಾಗಿದೆ ಈ ಸಾಲು ನೋಡಿ. ಕೇವಲ ದೇವರನ್ನು ಪೂಜಿಸುವುದರಿಂದ ಪುಣ್ಯ ಖಂಡಿತ ಬರುವುದಿಲ್ಲ. ಉತ್ತಮ ಬುದ್ಧಿ, ಉತ್ತಮ ಯೋಚನೆ, ಉತ್ತಮ ಕೆಲಸ, ಉತ್ತಮ ಮನಸ್ಸು ಹೊಂದಿರಬೇಕು. ಉತ್ತಮ ವರ್ತನೆ ಉಳ್ಳವರಾಗಿರಿ, ಉತ್ತಮ ಮಾತುಗಾರಿಕೆ ಉಳ್ಳವರಾಗಿರಿ, ಉತ್ತಮ ಕೆಲಸಗಳನ್ನು ಮಾಡಿ. ಆಕೆ ಒಳ್ಳೆ ಕೆಲಸಗಳಲ್ಲಿ ದೇವರು ಖಂಡಿತ ಇದ್ದೇ ಇರ್ತಾರೆ. ನಾವು ಮಾಡುವಂಥ ಒಳ್ಳೆ ಕೆಲಸ ನಾವೊಬ್ಬರಿಗೆ ರೋಲ್ ಮಾಡಲಾಗಿರೋದನ್ನು ನಾವು ಮಾಡಿದ್ರೆ ನಮ್ಮನ್ನು ನೋಡಿ ನಾಲ್ಕು ಜನ ಕಲಿತಾರೆ. ಭಗವದ್ಗೀತೆನ ನಿಮ್ಗೆ ಇಷ್ಟ ಆಯಿತು ಅಂದರೆ ಓದಿ, ಮನೇಲಿ ತಂದು ಇಟ್ಕೊಳ್ಳಿ. ಇಷ್ಟ ಆಯಿತು ಅಂದರೆ ಓದಿ. ಖಂಡಿತ ಭಗವದ್ಗೀತೆನ ಓದಿದ್ಮೇಲೆ ತುಂಬ ಒಳ್ಳೆಯದಾಗತ್ತೆ, ತುಂಬ ಬದಲಾವಣೆಗಳಾಗತ್ತೆ ನಿಮ್ಮ ಮನೇಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿಯಾಗಿರಿ, ನೆಮ್ಮದಿಯಾಗಿರಿ. ಒಳ್ಳೆಯದನ್ನಷ್ಟೇ ಸ್ಪ್ರೆಡ್ ಮಾಡಿ, ಒಳ್ಳೆಯದನ್ನಷ್ಟೇ ಮಾತಾಡಿ. ಜೀವನ ಒಂದೇ ಜೀವನ ಇರೋದು. ಹ್ಯಾಪಿಯಾಗಿರಿ, ಖುಷಿಯಾಗಿರಿ. ನಿಮ್ಮ ಸುತ್ತ ಇರೋರು ಖುಷಿ ಖುಷಿಯಾಗಿರಲಿ ಅಂತ ನೀವು ಅಂದ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.